ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕು ಜೆಸಿಯ ಮಾಜಿ ಅಧ್ಯಕ್ಷರು, ಕಪಿಲೇಶ್ವರ ದೇವಸ್ಥಾನ ಸೇವಾ ಸಮಿತಿಯ ಹಾಲಿ ಅಧ್ಯಕ್ಷರು, ಏನು ಕನ್ನಡ ಸಾಹಿತ್ಯ ಪರಿಷತ್ ಕಸಬಾ ಹೋಬಳಿಯ ಮಾಜಿ ಅಧ್ಯಕ್ಷರು, ಹಾಗೆಯೇ ಬಿಜೆಪಿ ಮುಖಂಡರು, ನೂತನವಾಗಿ ಕೊಪ್ಪ ತಾಲೂಕು ಕನ್ನಡ ಜಾನಪದ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಹೇಮಂತ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಹೇಮಂತ್ ಶೆಟ್ಟಿ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹೇಮಂತ್ ಶೆಟ್ಟಿ ಅವರೇ, ಹೇಗಿದ್ದೀರಾ?
ಆರಾಮಿದ್ದೀನಿ.
ಒಂದು ರೀತಿಯಲ್ಲಿ ಸಾರ್ವಜನಿಕ ಜೀವನದಲ್ಲಿ ಹೇಮಂತ್ ಶೆಟ್ಟಿ ಅವರು ತೊಡಗಿಸಿಕೊಂಡಿರುವಂತದ್ದು. ನಾನು ಬೇರೆ ವಿಚಾರಗಳೆಲ್ಲ ಮಾತಾಡೋದಕ್ಕಿಂತ ಮೊದಲನೇದಾಗಿ ನೂತನವಾಗಿ ಕೊಪ್ಪ ತಾಲೂಕು ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೇಗನ್ಸ್ತಾ ಇದೆ ಒಂದು ಹೊಸ ಜವಾಬ್ದಾರಿ ಸಿಕ್ಕಿರುವಂತದ್ದು?
ಖುಷಿಯಾಗುತ್ತೆ. ನಾನು ಮೊದಲನೇದಾಗಿ ಓಣಿತೋಟ ರತ್ನಾಕರ್ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಬಾಲಾಜಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ಈ ಜವಾಬ್ದಾರಿಯುತ ಸ್ಥಾನವನ್ನು ನೀಡಿದ್ದಾರೆ. ಅವರ ನಂಬಿಕೆಗೆ ಯಾವತ್ತೂ ಚ್ಯುತಿ ಬರದ ರೀತಿ ಅತ್ಯುತ್ತಮವಾದ ಈ ಕ್ಷೇತ್ರದಲ್ಲಿ ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಡ್ತೀನಿ.
ಓಕೆ, ಒಬ್ಬ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರಾಗಿ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡಬಹುದು? ಅಂದ್ರೆ ಜಾನಪದ ಅನ್ನುವಂಥದ್ದು ಅತ್ಯಂತ ಪ್ರಮುಖವಾದಂಥದ್ದು, ಅದು ನಮ್ಮ ಎಲ್ಲಾ ಕಡೆ ಹಳ್ಳಿ ಭಾಗದಲ್ಲಿ ಹೆಚ್ಚಾಗಿರುವಂಥದ್ದು. ಈ ಒಂದು ಜಾನಪದ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರಾಗಿದ್ದೀರಾ, ನಿಮ್ಮಿಂದ ಏನ್ ನಿರೀಕ್ಷೆ ಮಾಡಬಹುದು?
ಜನಪದ ಕಲೆಗೆ ಸಂಬಂಧಿಸಿದಂಥ ಅನೇಕ ಕಾರ್ಯಕ್ರಮಗಳನ್ನ, ರೂಪುರೇಷೆಗಳನ್ನ ಈಗಾಗಲೇ ಮಾಡಿದ್ದೀನಿ. ಮುಂದಿನ ದಿನದಲ್ಲಿ ಅದನ್ನ ಕಾರ್ಯಕ್ರಮಗಳ ಮುಖಾಂತರ ಹೇಳೋದಕ್ಕಿಂತ ಜಾಸ್ತಿ ಕಾರ್ಯಕ್ರಮದ ಮುಖಾಂತರ ಅವರ ನಿರೀಕ್ಷೆಗೆ, ನಮ್ಮ ಮೇಲೆ ಇಟ್ಟಂಥ ನಿರೀಕ್ಷೆಗೆ ತಕ್ಕ ಕಾರ್ಯಕ್ರಮದ ಮುಖಾಂತರ ಉತ್ತರವನ್ನು ನೀಡ್ತೇನೆ ಅಂತ ಹೇಳಿ ಬಯಸ್ತೇನೆ.
ಓಕೆ, ಹೇಮಂತ್ ಶೆಟ್ಟಿ ಅವರೇ, ಪ್ರಮುಖವಾಗಿ ಈ ಹಿಂದೆ ನೀವು ಕನ್ನಡ ಸಾಹಿತ್ಯ ಪರಿಷತ್ ಕಸ್ಬಾ ಹೋಬಳಿ ಅಧ್ಯಕ್ಷರಾಗಿದ್ರಿ. ಈ ಕಸ್ಬಾ ಹೋಬಳಿ ಅಧ್ಯಕ್ಷರಾಗಿ ಕನ್ನಡ ಸಾಹಿತ್ಯ ಪರಿಷತ್ನ ಕುರಿತಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡಿದ್ರಿ?
ಆ್ಯಕ್ಚುಲಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಮ್ಮ ಕಸ್ಬಾ ಹೋಬಳಿಯ ಜವಾಬ್ದಾರಿ ನೀಡಿತ್ತು. ಒಂದಷ್ಟು ಅನೇಕ ಗೊಂದಲಗಳು ಇತ್ತು. ಹಾಗಾಗಿ ನಮಗೆ ಒಂದಷ್ಟು ಕಾರ್ಯಕ್ರಮಗಳು ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ಹಣದ ಕ್ರೋಢೀಕರಣಕ್ಕೆ ಸಂಬಂಧಿಸಿದ ಹಾಗೆ ಕಾರ್ಯಕ್ರಮದ ರೂಪುರೇಷೆಗಳ ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಗೊಂದಲಗಳಿತ್ತು. ಹಾಗಾಗಿ ನಾವು ಮಾಡಿರಲಿಲ್ಲ. ಹಾಗಾಗಿ ಆ ಜವಾಬ್ದಾರಿ ಸ್ಥಾನವನ್ನು ನಾನು ಆಗೋದಿಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಈಗ ಆದಂಥ ಹರ್ಷ ಅವರು ನಮ್ಮನ್ನು ಬೇರೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ.
ಓಕೆ, ನಿಮ್ಮನ್ನ ಇದ್ದಕ್ಕಿದ್ದ ಹಾಗೆ ಕಸ್ಬಾ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನದಿಂದ ತೆಗೆಯಲು ಕಾರಣ ಏನು?
ಇಲ್ಲ ಇಲ್ಲ, ನನ್ನ ವೈಯಕ್ತಿಕ ಕಾರಣ ನಾನು ತಿಳಿಸಿದ್ದೆ ಅವರಿಗೆ. ನಾನು ಈ ಹುದ್ದೆಯಲ್ಲಿ ಮುಂದುವರಿಯಲು ನನಗೆ ಸಾಧ್ಯ ಇಲ್ಲ ಅಂತ ತಿಳಿಸಿದ್ದ ಕಾರಣದಿಂದ ನನ್ನನ್ನು ಆ ಹುದ್ದೆಯಿಂದ ವಿಮುಕ್ತಿಗೊಳಿಸಿದ್ದಾರೆ.
ಓಕೆ, ಪ್ರಮುಖವಾಗಿ ಹೇಮಂತ್ ಅವರೇ, ಈ ಹಿಂದೆ ನೀವು ಕೊಪ್ಪ ತಾಲೂಕು ಜೆಸಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಜೆಸಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಾಧನೆ ಯಾವ ರೀತಿಯಾಗಿ?
2019ರಲ್ಲಿ ನಾನು JC ಅಧ್ಯಕ್ಷನಾಗಿ ಅತ್ಯುತ್ತಮ ಕೆಲಸ ಮಾಡಿದ್ದೀನಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇದು ಕೊಪ್ಪದ ಬಸ್ ಸ್ಟ್ಯಾಂಡಿನ ಮುಂಭಾಗಕ್ಕೆ ಆ ಎಲ್ಲ ಪೇಂಟ್ಗಳ ಕಾರ್ಯವನ್ನು ನಮ್ಮ JC ಸಂಸ್ಥೆಯಿಂದನೇ ಮಾಡಿದ್ದು. ಆ ಸರ್ಕಲಲ್ಲಿರುವಂಥ ಬಸ್ ಸ್ಟ್ಯಾಂಡಿನ ಎಲ್ಲ ಪೇಂಟ್ಗಳನ್ನು ನಾವು JC ಸಂಸ್ಥೆಯಿಂದ ಮಾಡಿದ್ದು. ಕೊಪ್ಪದ ಸುತ್ತಮುತ್ತ ಎಲ್ಲ ಶಾಲೆಗಳಿಗೂ ಸಮವಸ್ತ್ರವನ್ನು ನೀಡಿದ್ವಿ. ಹಾಗೂ ಒಂದಷ್ಟು ಇದಕ್ಕೆ ಬುದ್ಧಿಮಂದ್ಯ ಸ್ಕೂಲ್ಗಳಿಗೆ CCTVಗಳನ್ನ ಅಳವಡಿಸಿದ್ವಿ. 10 ಹಲವಾರು ಕಾರ್ಯಕ್ರಮ ಮಾಡಿದ್ದೀನಿ ನಾನು ಅದರಲ್ಲಿ. ಆ ವರ್ಷ ನಮಗೆ ಕೊಪ್ಪಕ್ಕೆ ಎಷ್ಟೋ ವರ್ಷ ಸಿಗದಂತಹ GND cup ಸಮೇತ, ಸ್ಟೇಟ್ ಅವಾರ್ಡ್ ಸಮೇತ ನಾನು ಆ ವರ್ಷ ಲಭಿಸಿದೆ. ಹಲವಾರು ಪ್ರಶಸ್ತಿಗಳನ್ನ ನಾನು ಪಡೆದಿದ್ದೀನಿ. ನಮ್ಮ JC ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಅತ್ಯುತ್ತಮವಾದ ಕೆಲಸವನ್ನ ನಿರ್ವಹಿಸಿದ್ದಾರೆ. ಮೊದಲನೇದಾಗಿ ಅದಕ್ಕೆ KB Prasanna ಹಾಗೂ ಗುರುಮೂರ್ತಿ, ಆಮೇಲೆ ಪ್ರಸನ್ನ, ಇವರಿಗೆಲ್ಲ ನನ್ನ ಧನ್ಯವಾದಗಳನ್ನ ತಿಳಿಸ್ಬೇಕು.
ಓಕೆ, ಪ್ರಮುಖ ಹೇಮಂತ್ ಶೆಟ್ಟಿ ಅವರೇ, ನೀವು ಒಂದು ಕಡೆ ಸಾರ್ವಜನಿಕ ಜೀವನ ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ತೊಡಗಿಸಿಕೊಂಡಿರುವಂತದ್ದು. ಏನು ಕಪಿಲೇಶ್ವರ ಕುದುರೆಗುಂಡಿ ಏನು ದೇವಸ್ಥಾನದ ಅಲ್ಲಿನ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಈ ಧಾರ್ಮಿಕ ಕಾರ್ಯಗಳ ಕುರಿತಾಗಿ ಏನ್ ಹೇಳ್ತೀರಾ?
ಕಪಿಲೇಶ್ವರ ಸೇವಾ ಸಮಿತಿ ಒಂದು ಕಪಿಲೇಶ್ವರ ದೇವಸ್ಥಾನ ಇದೆ, ಅತ್ಯುತ್ತಮವಾದ ದೇವಸ್ಥಾನ, ಒಳ್ಳೆಯ ದೇವಸ್ಥಾನ. ಹಲವಾರು ವರ್ಷಗಳಿಂದ ಜಾತ್ರೆಗಳು ನಡ್ಕೊಂಡು ಬರ್ತಾ ಇತ್ತು. ಹಾಗೆ ಒಂದು ಬಾರಿ ಯೋಚನೆ ಮಾಡಿದ್ವಿ, ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ನೆರವೇರಿಸಬೇಕು ಅನ್ನೋ ಒಂದು ಯೋಚನೆ ಮಾಡಿದ್ರಿಂದ ಆ ವರ್ಷದಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮನ ನಾನಾದ ಮೊದಲನೇ ವರ್ಷ ಅಧ್ಯಕ್ಷ ಆದಾಗ ಆ ವರ್ಷದಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ನೆರವೇರಿಸಿದ್ರು. ಆ ವರ್ಷನೇ ಒಂದು ಒಳ್ಳೆಯ ಯಕ್ಷಗಾನ ಸಹ ಮಾಡಿದ್ವಿ, ಅಬ್ಬರದ ಬೊಬ್ಬರಿ ಅಂತ. ಸಾವಿರಾರು ಜನ ಸೇರಿದ್ರು ಅದಕ್ಕೆ. ಹಾಗಾಗಿ ಆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಈಗಲೂ ಸಹ ನೆರವೇರಿಸ್ತಾ ಬರ್ತಾ ಇದೆ. ಹಾಗೂ ಎರಡನೇ ಬಾರಿಯೂ ಸಹ ಈ ಬಾರಿ ನಾನೇ ಅಧ್ಯಕ್ಷನಾಗಿ ಮುಂದುವರೆದಿದ್ದೇನೆ.
ಓಕೆ, ಅದರ ಜೊತೆ ನೀವು ಕೇವಲ ಒಂದು ಕಪಿಲೇಶ್ವರ ಸೇವಾ ಸಮಿತಿ ಮಾತ್ರ ಅಲ್ಲ, ಕುದುರೆಗುಂಡಿಯ ಗಣಪತಿ ಸೇವಾ ಸಮಿತಿಯಲ್ಲೂ ಕೂಡ ತೊಡಗಿಸಿಕೊಂಡಿರುವಂತ, ಅಲ್ಲೂ ಕೂಡ ಹಲವಾರು ವರ್ಷಗಳಿಂದ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದೀರಾ. ಈ ಒಂದು ಧಾರ್ಮಿಕ ಕ್ಷೇತ್ರಗಳ ಕುರಿತಾಗಿ ಯಾಕೆ ಎಷ್ಟೊಂದು ಆಸಕ್ತಿ?
ಇಲ್ಲ, ನನ್ನೂರಿನ ದೇವಸ್ಥಾನ, ನನ್ನೂರಿನ ಒಂದು ಅವಕಾಶ ಇದ್ದಾಗ ನನ್ನಲ್ಲೇ ಆದಂತ ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ಅವಕಾಶ. ಹಾಗಾಗಿ ಒಂದಷ್ಟು ಧಾರ್ಮಿಕ ಕ್ಷೇತ್ರದಲ್ಲಿ ಸೇರ್ಕೊಂಡು ನಾನು ಸೇವೆಯನ್ನು ಸಲ್ಲಿಸ್ತಿದ್ದೀನಿ. ಅದೇ ರೀತಿ ಅಶ್ವಗುಂಡೇಶ್ವರ ಸೇವಾ ಸಮಿತಿಯ ಟ್ರಸ್ಟ್ ಆ ಕಮಿಟಿಯಲ್ಲೂ ಸಹ ನಾನಿದ್ದೇನೆ. ಅಲ್ಲಿಯೂ ಸಹ ಅತ್ಯುತ್ತಮವಾದ ಕೆಲಸಗಳು ನಡೀತಿದೆ. ಅದರ ಅಧ್ಯಕ್ಷರು ಚಕ್ರಪಾಣಿಗಳು. ಹಾಗಾಗಿ ಒಳ್ಳೆಯ ಕಾರ್ಯಕ್ರಮಗಳು ನಡೀತಾ ಇದೆ.
ಓಕೆ, ಹೇಮಂತ್ ಅವರೇ, ನೀವು ಸಾರ್ವಜನಿಕ ಜೀವನದಲ್ಲಿ ಇರುವಂತದ್ದು, ಅದರಲ್ಲೂ ಪ್ರಮುಖವಾಗಿ ರಾಜಕೀಯವಾಗಿ ನೀವು ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತದ್ದು. ಅದು ಎಲ್ಲೊಂದ್ ಕಡೆ ನೋಡಿದ್ರೆ ಬಿಜೆಪಿ ಪಕ್ಷದಲ್ಲಿ ಇದ್ರೂ ಕೂಡ ಹುದ್ದೆಗಳು ಅಂತ ಬಂದಾಗ ಹೇಮಂತ್ ಶೆಟ್ಟಿ ಅವರಿಂದ ಯಾಕೆ ದೂರ ಹೋಗುತ್ತೆ ಬಿಜೆಪಿಯಿಂದ?
ಮೋಸ್ಟ್ಲಿ ನಮ್ಮ ನಾಯಕರುಗಳು ನಮ್ಮನ್ನು ಇನ್ನೂ ಗುರುತಿಸ್ಲಿಲ್ಲ ಅಂತ ಕಾಣುತ್ತೆ. ಇಲ್ಲ ಮುಂದೆ ಯಾವುದೋ ಒಂದು ಒಳ್ಳೆಯ ಹುದ್ದೆಗೋಸ್ಕರ ಕಾಯ್ತಿರ್ಬೋದು ಅನ್ನೋ ನನ್ನ ಭರವಸೆ. ಹಾಗಾಗಿ ಸ್ವಲ್ಪ ರಾಜಕೀಯವಾಗಿಯೂ ಬೇಜಾರಿದೆ. ಯಾಕಂದ್ರೆ ನಾವು ಪಕ್ಷಕ್ಕಾಗಿ ಇಷ್ಟೆಲ್ಲ ಹೋರಾಟ ಮಾಡಿ ದುಡಿದ್ರು ಸಹ ನಮ್ಮನ್ನ ಹುದ್ದೆ ಇನ್ನೂ ಹುದ್ದೆಗೋಸ್ಕರ ನಾನು ಆ ಪಕ್ಷದಲ್ಲಿಲ್ಲ. ಆದರೂ ಯಾರೋ ಬೇರೆ ಕೊಡುವ ಹುದ್ದೆ ನಾನು ಅರ್ಹನಲ್ಲ ಅನ್ನೋ ಒಂದು ಕೆಲವು ಸರಿ ಭಾವನೆ ಬರ್ತದೆ. ನನಗೂ ಅದಕ್ಕೆ ಸಮರ್ಥನ ಅಲ್ವಾ ಏನೋ ಅನ್ನೋ, ಹಾಗಾಗಿ ಮುಂದೆಲ್ಲೋ ಒಂದಿನ ನಮ್ಮ ನಾಯಕರು ಗುರುತಿಸಬಹುದು ಅನ್ನೋ ಒಂದು ಆಶಾಭಾವನೆ ನನ್ನಲ್ಲಿದೆ.
ಅಲ್ಲ, ನೀವು ಕಳೆದ ಹಲವಾರು ವರ್ಷಗಳಿಂದ ಬಿಜೆಪಿ ಸಂಘಟನೆಯಲ್ಲಿ ಇರುವಂತದ್ದು, ಆದ್ರೂ ಕೂಡ ನಿರಂತರವಾಗಿ ನಿಮಗೆ ಯಾವ ಪಕ್ಷದ ಸಂಘಟನೆಯಲ್ಲಾಗಿರ್ಬೋದು ಅಥವಾ ಜವಾಬ್ದಾರಿಗಳ ವಿಚಾರ ಆಗಿರ್ಬೋದು, ಯಾವುದು ಕೂಡ ನೀಡದಿರುವಂತದ್ದು. ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ನೀವು ಬೆಳೆಯುವುದು ಇಷ್ಟ ಇಲ್ವಾಗರೆ ನಿಮ್ಮ ನಾಯಕರಿಗೆ?
ಅದು ಹಾಗೇನಿಲ್ಲ.
ಮೋಸ್ಟ್ಲಿ ನಮ್ಮ ನಾಯಕರುಗಳು ಇನ್ನೂ ಸಬಲ ಆಗಲಿ ಅನ್ನೋದು ಕಾಯ್ತಿರ್ಬೋದು. ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಹುದ್ದೆಗೆ ನನ್ನನ್ನು ಆಯ್ಕೆ ಮಾಡುವ ನಿರೀಕ್ಷೆಯಲ್ಲಿ ಇರಬಹುದು ಅಂತ ನನ್ನ ಬಯಕೆ.
ಅಂದ್ರೆ ಇದುವರೆಗೂ ನಿಮಗೆ ಯಾವುದೇ ಹುದ್ದೆಯನ್ನ ನೀಡಿಲ್ಲ, ಮುಂದೆ ನೀಡುವ ನಿರೀಕ್ಷೆ ಇದೆಯಾ ನಿಮಗೆ? ಭರವಸೆ ಇದೆಯಾ ಪಕ್ಷದ ಮೇಲೆ ಆಗಿರ್ಬೋದು, ಪಕ್ಷದ ನಾಯಕರ ಮೇಲೆ?
ಮೋಸ್ಟ್ಲಿ ಮುಂದೆ ನನಗೆ ಒಳ್ಳೆಯ ಹುದ್ದೆ ನೀಡುವ ಆಶಾಭಾವನೆ ಇದೆ ನನಗೆ. ನಮ್ಮ ನಾಯಕರಾದಂಥ DN Jeevaraju ಹಾಗೂ ರಾಮಸ್ವಾಮಿಗಳು, ದಿನೇಶ್ ಅವರು ನನಗೆ ಮುಂದೊಂದು ದಿನ ಒಳ್ಳೆಯ ಹುದ್ದೆ ನೀಡಬಹುದೆಂಬ ಒಂದು ಆಶಾಭಾವನೆ ಇದೆ ನನ್ನಲ್ಲಿ.
ಓಕೆ, ಹೇಮಂತ್ ಶೆಟ್ಟಿ ಅವರು ರಾಜಕೀಯವಾಗಿ ಏನ್ ನಿರೀಕ್ಷೆ ಅಂದ್ರೆ, ಒಬ್ಬರು ರಾಜಕೀಯ ಬಂದ ಹಲವಾರು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ, ಪಕ್ಷ ಜವಾಬ್ದಾರಿ ಆಗಿರ್ಬೋದು, ಚುನಾವಣೆ ಅಂತ ಆಗಿರ್ಬೋದು, ಹಲವಾರು ನಿರೀಕ್ಷೆಗಳಿರುತ್ತೆ. ಹಾಗೆ ಹೇಮಂತ್ ಶೆಟ್ಟಿ ಅವ್ರಿಗೆ ಬಿಜೆಪಿಯಿಂದ ಏನ್ ನಿರೀಕ್ಷೆ ಇದೆ?
ಇಲ್ಲ ಇಲ್ಲ, ಹಾಗೇನು ನಿರೀಕ್ಷೆಯ ಇದ್ರ ಮೇಲೆ ನಾನು ಕೆಲಸ ಮಾಡ್ತಿಲ್ಲ. ನನ್ನ ಪಕ್ಷ, ಹಾಗಾಗಿ ಪಕ್ಷ ಕೊಟ್ಟಂತ ಜವಾಬ್ದಾರಿಯನ್ನ ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಬಲ್ಲೆ ಅನ್ನೋದು ಹೇಳಬಲ್ಲೆ.
ಓಕೆ, ಪ್ರಮುಖವಾಗಿ ಹೇಮಂತ್ ಶೆಟ್ಟಿ ಅವರೇ, ನೀವು ಕೊಪ್ಪ ತಾಲೂಕು ಬಂಟರ ಸಂಘದಲ್ಲಿಯೂ ಕೂಡ ಸಮುದಾಯ ಭವನದ ವಿಚಾರದಲ್ಲಿ ಹಲವಾರು ವರ್ಷಗಳ ನಿರಂತರವಾಗಿ ಅಲ್ಲಿರುವಂಥದ್ದು, ಅಲ್ಲೂ ಕೂಡ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸ್ತಾ ಇದ್ದೀರಾ. ಈಗೇನು ಬಂಟರ ಭವನ ಬಹುತೇಕ ಮುಗಿಯುವ ಹಂತಕ್ಕೆ ಬಂದಿರುವಂಥದ್ದು, ಮುಂದಿನ ಮೇ 29ಕ್ಕೆ ಉದ್ಘಾಟನೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ನಿಮ್ಮೊಂದು ಬಂಟರ ಸಮುದಾಯದ ಭವನದ ವಿಚಾರವಾಗಿ ನಿಮ್ಮೊಂದು ಕಾರ್ಯಚಟುವಟಿಕೆಗಳು ಹೇಗಿದೆ?
ಬಂಟರ ಸಮುದಾಯದಂದ್ರೆ ನನ್ನ ನಾಯಕರಾದಂಥ ಸುಬ್ರಹ್ಮಣ್ಯ ಶೆಟ್ಟರು ಹಾಗೂ ನಮ್ಮ ಒಂದು ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಕಾರ್ಯದರ್ಶಿಗಳಾದಂಥ ಪ್ರಸನ್ನ ಶೆಟ್ಟರು, ತುಂಬ ನಮ್ಮ ತಂಡ, ಯಾಕಂದ್ರೆ ಹಿರಿಯರಲ್ಲಿದ್ದಂಥ ಹಿಂದೆ ಅದನ್ನ ಯುವಕರಿಗೆ ನೀಡಿದ್ರು ಜವಾಬ್ದಾರಿನ, ಅತ್ಯುತ್ತಮವಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಬೆನ್ನೆಲುಬಾಗಿ ಶ್ರೀಯುತ ಸುಧಾಕರ್ ಶೆಟ್ಟರು ಸಹ ಅತ್ಯುತ್ತಮವಾಗಿ ಅವರು ನಮಗೆ ಒಂದು ತುಂಬಾ ಸಹಕಾರ ನೀಡ್ತಾ ಇದ್ದಾರೆ. ಬಂಟ ಸಮುದಾಯ ಒಂದು ಈ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ಮೇಲ್ ಬರಬೇಕು ಅನ್ನೋದು ಅವರ ತುಡಿತಾ ಇದೆ. ಅವರಿಗೆ ಎಲ್ಲಾ ಸಮುದಾಯದೊಟ್ಟಿಗೂ ಅತ್ಯುತ್ತಮವಾದ ಅನ್ಯೋನ್ಯ ಭಾವನೆ ಇದೆ. ಅದೇ ರೀತಿ ನನ್ನ ಸಮಾಜ, ನನ್ನ ಬಂಟ ಸಮಾಜವೂ ಸಹ ಈ ಸಮಾಜದಲ್ಲಿ ಮೇಲ್ವರ್ಗಕ್ಕೆ ಬರಬೇಕು ಅನ್ನೋ ತುಡಿತ ಅವರಿಗಿದೆ. ಹಾಗೆ ಸುಬ್ರಹ್ಮಣ್ಯ ಶೆಟ್ಟರು ಹಾಗೂ ನಮ್ಮ ಪ್ರಸನ್ನ ಶೆಟ್ಟರು ಹಾಗೂ ನಮ್ಮ ಎಲ್ಲ ಸಮಿತಿ ಈಗಾಗಲೇ ಅತ್ಯುತ್ತಮ ಕೆಲಸ ಮಾಡಿ ಹಾಗೂ ಬಂಟ ಸಮುದಾಯದ ಎಲ್ಲರೂ ಬಂಟ ಸಮುದಾಯಕ್ಕೆ ಹಾಗೂ ಆ ಕಟ್ಟಡಕ್ಕೆ ಅತ್ಯುತ್ತಮವಾದ ಹಣ ಸಂಗ್ರಹಣಕ್ಕೆ ನಿಧಿಯನ್ನು ನೀಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಬಂಟ ಸಮುದಾಯದ ಕಟ್ಟಡ ಈ ಲೋಕಾರ್ಪಣೆ ಆಗುತ್ತೆ ಅನ್ನೋದು ನಮ್ಮ ಭರವಸೆ.
ಓಕೆ, ಹೇಮಂತ್ ಶೆಟ್ಟಿ ಅವರ ಜೊತೆಗೆ ಬಹುಶಃ ಕೊಪ್ಪ ತಾಲೂಕಿನಲ್ಲಿ ಅತಿ ದೊಡ್ಡ ಒಂದು ಸಮುದಾಯ ಭವನ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇರುವಂತದ್ದು.
ಖಂಡಿತ.
ಹೇಗನ್ಸತ್ತೆ ಈಗ ಮುಂದಿನ ದಿನಗಳಲ್ಲಿ ಕೂಡ ಮೇ 29ಕ್ಕೇನೋ ಲೋಕಾರ್ಪಣೆ ಆಗುತ್ತೆ ಅನ್ನೋ ಮಾತಿದೆ, ಹೇಗನ್ಸುತ್ತೆ ಒಟ್ಟಾರೆಯಾಗಿ ಆ ಸಮುದಾಯ ಭವನದ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ಬಂಟ ಸಮುದಾಯ ಲೋಕಾರ್ಪಣೆ ಆದ ನಂತರ ನಮ್ಮ ಒಂದಷ್ಟು ಹಿರಿಯರ ಚಿಂತನೆಗಳಿದಾವೆ. ಹೇಗೆ ಅಂದ್ರೆ ನಮ್ಮ ಸಮಾಜದಲ್ಲಿ ಕೆಳವರ್ಗದಲ್ಲಿರುವಂತಹ ಮಕ್ಕಳಿಗೆ ಒಂದಷ್ಟು ಸ್ಕಾಲರ್ಶಿಪ್ ನೀಡುವಂಥದ್ದು, ಬಡವರ್ಗದ ಅವರಿಗೆ ಮದುವೆಗೆ ಸಹಕಾರ ನೀಡುವಂಥದ್ದು, ಹಾಗೂ ಎಲ್ಲೋ ಹೋಗಿ ಹಾಲುಗಳಲ್ಲಿ ಹಣ ಕಟ್ಟಕ್ಕಾಗದಿದ್ದಂಥವರಿಗೆ ರಿಯಾಯಿತಿ ದರದಲ್ಲಿ ನೀಡುವಂಥದ್ದು, ಹಾಗೂ ಈ ಸಮಾಜಕ್ಕೆ ಬಂಟ ಸಮಾಜದಿಂದ ಆಗುವಂತ ಕೊಡುಗೆಯನ್ನು ನೀಡುವ ನಿರೀಕ್ಷೆ ನಮ್ಮ ಎಲ್ಲ ನಾಯಕರುಗಳು ಹೊಂದಿದ್ದಾರೆ. ಹಾಗಾಗಿ ಈ ಬಂಟ ಸಮುದಾಯದ ಕಟ್ಟಡ ಲೋಕಾರ್ಪಣೆ ಆದ ನಂತರ ಈ ಸಮಾಜಮುಖಿಯ ಕೆಲಸಗಳು ಅತ್ಯುತ್ತಮವಾಗಿ ನಡೀತದೆ ಅಂತ ನಮ್ಮೆಲ್ಲರ ಭರವಸೆ.
ಓಕೆ, ಹೇಮಂತ್ ಶೆಟ್ಟಿ ಅವರೇ, ನೀವು ಇತ್ತೀಚೆಗೆ ಹೇಮಂತ್ ಶೆಟ್ಟಿ ಅವರು ಆನೆ ದಾಳಿಯ ಕುರಿತಾಗಿ ಧ್ವನಿಯನ್ನು ಎತ್ತೀರಾ. ಏನು ನಿಮ್ಮ ಪಕ್ಕದ ಊರೇ ಏನು ಸೀತೂರಿನಲ್ಲಿ ನಡೆದಂತ ಒಂದು ಘಟನೆ ಕುರಿತಾಗಿ ಏನು ಒಬ್ಬ ವ್ಯಕ್ತಿಯನ್ನ ಆನೆ ತುಳಿದು ಸಾಯಿಸುತ್ತೆ, ಆ ವಿಚಾರವಾಗಿ ಹೋರಾಟವನ್ನು ಮಾಡ್ತೀರಾ. ಈ ಆನೆ ದಾಳಿ ಕೂಡ ನಿಮ್ಮ ಒಂದು ಸೀತೂರು ಆಗಿರ್ಬೋದು, ಬೇರೆ ಬೇರೆ ಭಾಗದ ನಿರಂತರವಾಗಿ ದಾಳಿ ನಡೀತಾ ಇರುವಂತದ್ದು. ಆನೆ ದಾಳಿ ವಿಚಾರವಾಗಿ ಏನ್ ಹೇಳಕ್ ಬಯಸ್ತೀರಾ?
ಮೊದಲನೇದಾಗಿ ನಾನು ನಮ್ಮ ನಾಯಕರಾದಂಥ DN Jeevaraj ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಆ ನಂತರ ಈ ಕ್ಷೇತ್ರದ ಶಾಸಕರಾದಂಥ TD ರಾಜೇಗೌಡರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದ್ರೆ ಅವರಿಬ್ಬರ ಹೋರಾಟದ ಫಲವಾಗಿ ಆ ಹಣ ಬಂತು. ಆದ್ರೆ ಆ ಹಣ ಆ ಕುಟುಂಬಕ್ಕೆ ಹಾಗೂ ಯಾವುದೇ ಒಂದು ವ್ಯಕ್ತಿ ಸಾವಿಗೆ ಅದು ನ್ಯಾಯಯುತವಾದ ಹಣ ಅಲ್ಲ. ಸರ್ಕಾರ ಇನ್ನು ಮುಂದಿನ ದಿನದಲ್ಲಿ ಅತಿ ಹೆಚ್ಚಿನ ಅನುದಾನ ಅಂದ್ರೆ ಇಂಥ ಪರಿಹಾರವನ್ನು ನೀಡಬೇಕು. ಆದ್ರೆ ನಮಗೆ ಅನಿವಾರ್ಯ, ಅವತ್ತಿನ ನಾವು ಆ ಹೋರಾಟ ನಡೆಸಲಿಲ್ಲ ಅಂದಿದ್ರೆ ಒಂದು 5 ಲಕ್ಷ ಕೊಟ್ಟು ಅರಣ್ಯ ಇಲಾಖೆ ಕೈ ತೊಳ್ಕೊಂತಿತ್ತು. ಹಾಗಾಗಿ ಅನಿವಾರ್ಯ ಪರಿಸ್ಥಿತಿಲಿ ನಮ್ಮವನೇ ಆ ಆನೆ ತುಳಿತಕ್ಕೆ ಬಲಿಯಾಗಿದ್ರಿಂದ ಹೋರಾಟ ಮಾಡುವ ಅನಿವಾರ್ಯತೆ ಹಾಗೂ ನಮ್ಮೂರಿನಲ್ಲಿ ಯಾವುದೇ ಒಂದು ಇದಾದರೂ ಸಹ ನಮಗೆ ಒಂದು ಅವಕಾಶ ಇರುವಾಗ ಹೋರಾಟದ ಮುಖೇನನೇ ನಾವು ಉತ್ತರ ಕೊಡಬೇಕಾಗಿತ್ತು. ಹಾಗಾಗಿ ಆ ಹೋರಾಟಕ್ಕೆ ನಮ್ಮೊಡನೆ ನಮ್ಮ ನಾಯಕರಾದಂಥ DN Jeevaraj ಅವರು ಸಹ ಕೈ ಜೋಡಿಸಿದ್ರು. ಅವರು ಬಂದು ನಿಂತಿದ್ರಿಂದ ಆ 15 ಲಕ್ಷ ಆ ಕುಟುಂಬಕ್ಕೆ ಸಿಗುವಂತ ಅವಕಾಶ ಇತ್ತು. ಇಲ್ದಿದ್ರೆ ಖಂಡಿತವಾಗಿ ಒಂದು 5 ಲಕ್ಷಕ್ಕೆ ಅರಣ್ಯ ಇಲಾಖೆಯವರು ನೀಡಿ ಸುಮ್ಮನಾಗ್ತಿದ್ರೇನೋ. ಇವತ್ತು ಆ ಕುಟುಂಬ TD ರಾಜೇಗೌಡರು ಹಾಗೂ ನಮ್ಮ ನಾಯಕರಾದಂಥ DN Jeevaraj ಅವರ ಇಬ್ಬರನ್ನು ನೆನೆಸ್ಕೊಂತಿದ್ದಾರೆ.
ಓಕೆ, ಹೇಮಂತ್ ಶೆಟ್ಟಿ ಅವರೇ, ಆನೆ ದಾಳಿ ಅಂತ ಬಂದಾಗ ಸೀತೂರು ಭಾಗ ಆಗಿರ್ಬೋದು, ನರಪುರ ಭಾಗದಲ್ಲಿ ನಿರಂತರವಾಗಿ ಆನೆ ದಾಳಿಗಳು ನಡೀತಾ ಇರುವಂತ ನಾವು ಗಮನಿಸ್ತಾ, ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿ ಶಾಶ್ವತವಾದ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳು ಸಂಪೂರ್ಣವಾಗಿ ಸೋತಿದ್ದಾರೆ ಅಂತ ಅನ್ಸಲ್ವ ನಿಮ್ಗೆ?
ಖಂಡಿತ ಖಂಡಿತ. ಯಾಕಂದ್ರೆ ನಮಗೆ ಈ ಭಾಗದಲ್ಲಿ ನಮ್ಮ ಮೂಲ ಆದಾಯನೇ ಅಡಿಕೆ, ಕಾಫಿ ಈ ತರದ ಇದನ್ನೇ ಅದು ಆನೆ ದಾಳಿಯಿಂದ ಹಾಳು ಮಾಡಿದಾಗ ನಮ್ಮ ಬದುಕಿನ ಆಹಾರವನ್ನು ಕಸ್ಕೊಂಡಾಗ ಆಗುತ್ತೆ. ಹಾಗಾಗಿ ಸರ್ಕಾರ ಈಗ ಇಲ್ಲಿ ತುಂಬಾ ಭಾಗಗಳಲ್ಲಿ ಅಡಿಕೆ ತೋಟಗಳನ್ನು ಹಾಳು ಮಾಡಿದೆ, ಆದರೆ ಯಾವುದೇ ರೀತಿಯ ಪರಿಹಾರವನ್ನು ನೀಡ್ತಿಲ್ಲ. ಹಾಗೂ ಅರಣ್ಯ ಇಲಾಖೆಯವರು ಯಾವುದೇ ತರದ ಫೋನ್ ಕಾಲ್ ಮಾಡಿದ್ರೂ ಸಹ ಬಂದು ಅಲ್ಲಿಗೆ ಸ್ಪಂದಿಸುವಂತ ಕೆಲಸ ಮಾಡ್ತಿಲ್ಲ, ತುಂಬಾ ನಿರ್ಲಕ್ಷ್ಯ ಮಾಡ್ತಾರೆ. ಹಾಗಾಗಿ ಈ ಕ್ಷೇತ್ರದ ಶಾಸಕರು ಇದ್ರ ಬಗ್ಗೆ ಗಮನವನ್ನು ನೀಡಿ ಮುಂದಿನ ದಿನದಲ್ಲಿ ಎಲ್ಲಿ ಆನೆಗಳ ದಾಳಿ ನಡೀತದೆ ಅಲ್ಲಿಗೆ ಸರ್ಕಾರದಿಂದ ಅತಿ ಹೆಚ್ಚು ಅನುದಾನ ಬರುವ ಹಾಗೆ ನೋಡ್ಕೊಬೇಕು ಅಂತ ನಾನು ಕೇಳ್ತೀನಿ.
ಹೇಮಂತ್ ಶೆಟ್ಟಿ, ಎಲ್ಲ ಒಂದ್ ಕಡೆ ಮನುಷ್ಯನ ಜೀವ ಜೀವನ ಎರಡನ್ನೂ ಕೂಡ ಕಿತ್ಕೊಳ್ಳುವ ಕೆಲಸವಾಗ್ತಾ ಇದೆಯಾ ಅಂತ. ಯಾಕೋ ನೋಡಿದ್ರೆ ಸರ್ಕಾರಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಆನೆಗಳು ಮನುಷ್ಯನ ಜೀವವನ್ನ ತೆಗಿತಾ ಇದ್ದಾವೆ. 3 ಜನರನ್ನ ಎನ್ಆರ್ಪುರ ತಾಲೂಕಿನ ಈಗ ತುಳಿದು ಸಾಯಿಸಿರುವಂತದ್ದು. ಇನ್ನೊಂದು ವೇಳೆ ಆನೆಗಳ ದಾಳಿಯಿಂದಾಗಿ ಕಾಫಿ ಅಡಿಕೆಗಳು ನಾಶವಾಗ್ತಾ ಇರುವಂತದ್ದು. ಒಂದು ಕಡೆ ಮನುಷ್ಯನ ಜೀವ ಹೋಗ್ತಾ ಇದೆ, ಇನ್ನೊಂದು ಕಡೆ ಮನುಷ್ಯನ ಜೀವನ ಕೂಡ ಹೋಗ್ತಾ ಇದೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸಿಲ್ಲ. ಈಗ ಇದುವರೆಗೂ ಕೂಡ ಯಾವುದೇ ಆದ ಶಾಶ್ವತ ಪರಿಹಾರವನ್ನು ಕೊಟ್ಟಿಲ್ಲ. ಯಾಕೆ ಈ ಪ್ರಮಾಣದ ನಿರ್ಲಕ್ಷ್ಯ?
ಸರ್ಕಾರದ ಮೋಸ್ಟ್ಲಿ ಮೃದು ಧೋರಣೆ ಇರ್ಬೋದು. ಯಾಕೆಂದ್ರೆ ಅರಣ್ಯ ಇಲಾಖೆಯವರು ಸಹ ಒಬ್ಬರು ಶಾಸಕರ ಮಾತನ್ನು ಕೇಳದಂತ ಪರಿಸ್ಥಿತಿಗೆ ಇವತ್ತು ತಲುಪಿದ್ದಾರೆ. ಯಾಕೆಂದ್ರೆ ಇಲ್ಲಿ ಈಗಾಗಲೇ ಇಲ್ಲಿ ಕುಣಜ ಈ ಭಾಗದಲ್ಲಿ, ಮಲ್ಲಂದೂರು ಈ ಭಾಗದಲ್ಲೂ ಆನೆ ಇದಾವೆ, ಈ ಭಾಗದಲ್ಲಿ ಹೋದ್ರೆ ಕಾಸ್ನ ಇಲ್ಲೂ ಆನೆಗಳಿದಾವೆ. ಅದನ್ನ ವಾಪಸ್ ಕಾಡಿಗೆ ಅಟ್ಟುವಂತ ಪ್ರಯತ್ನ ಮಾಡ್ತಾ ಇಲ್ಲ. ಇದು ಮೋಸ್ಟ್ಲಿ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ ಧೋರಣೆ ಇರ್ಬೋದು, ಇಲ್ಲ ರೈತರ ಮೇಲೆ ಒಂದು ಅಸಹಾಯಕ ಏನು ಇದು ಅವರು ಇಷ್ಟೇ ಅನ್ನೋ ಒಂದು ಪರಿಸ್ಥಿತಿ ಇರ್ಬೋದು. ಹಾಗಾಗಿ ಶಾಸಕರು ಇದ್ರ ಬಗ್ಗೆ ರೈತರ ಮೇಲೆ ಕಾಳಜಿನಿಟ್ಟು ಈ ಅರಣ್ಯ ಇಲಾಖೆಯ ಮೇಲೆ ಅತ್ಯಂತ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಎಲ್ಲಿ ಆನೆಗಳು ಬರ್ತದೆ ಅದನ್ನು ವಾಪಸ್ ಕಾಡಿಗೆ ಅಟ್ಟುವಂತ ಕೆಲಸವನ್ನ ಮಾಡಿದ್ರೆ ಈ ರೈತರು ಈ ಕ್ಷೇತ್ರದಲ್ಲಿ ಅತ್ಯುತ್ತಮ ನೆಮ್ಮದಿಯಾಗಿ ಬದುಕನ್ನ ಸಾಗಿಸಬಹುದು ಅಂತ ನನ್ನ ಅನಿಸಿಕೆ.
ಓಕೆ, ಹೇಮಂತ್ ಶೆಟ್ಟಿ ಒಂದು ಕಡೆ ಸಾರ್ವಜನಿಕ ಜೀವನ, ಧಾರ್ಮಿಕ ಜೀವನ, ರಾಜಕೀಯ ಜೀವನ ಇವೆಲ್ಲದರ ಜೊತೆಯಲ್ಲಿ ಹೇಮಂತ್ ಶೆಟ್ಟಿ ಅವರು ಒಬ್ಬ ಯಶಸ್ವಿ ಉದ್ಯಮಿ. ಅದರಲ್ಲಿ ಎರಡು ಮಾತಿಲ್ಲ. ಒಂದು ಕಡೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಹಾಗೆ ಶಾಮಿಯಾನ ಉದ್ಯಮ ಆಗಿರ್ಬೋದು, ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹೇಗಿದೆ ಹೇಮಂತ್ ಶೆಟ್ಟಿ ಅವರ ಉದ್ಯಮ, ಯಾವ ರೀತಿಯಾಗಿ ನಡೀತಾ ಇದೆ?
ಖಂಡಿತ ನಾನು ವ್ಯವಹಾರಿಕ ವಿಚಾರ ಬಂದಾಗ ಅತ್ಯಂತ ಶ್ರದ್ಧೆಯಿಂದ ಆ ಕೆಲಸವನ್ನು ನಿರ್ವಹಿಸ್ತೀನಿ. ಹಾಗಾಗಿ ಭಗವಂತ ನನಗೆ ಅತ್ಯುತ್ತಮವಾದ ಒಳ್ಳೆಯ ರೀತಿಯಲ್ಲಿ ಜೀವನ ನಡೀತಾ ಇದೆ. ಸುಖಿ ಸಂಸಾರದಲ್ಲಿ ಜೀವನನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ಇವತ್ತು ಭಗವಂತ ಏನ್ ಕೊಟ್ಟಿದ್ದಾನೆ ಅದರ ಬಹುಪಾಲುಗಳನ್ನ ಸಮಾಜಮುಖಿಯನ ಕೆಲಸಕ್ಕೆ ತೊಡಗಿಸ್ತಾ ಇದ್ದೀನಿ.
ಓಕೆ, ಹೇಮಂತ್ ಶೆಟ್ಟಿ ಅವರೇ, ಒಂದು ಸಾರ್ವಜನಿಕ ಅಥವಾ ಜೀವನದಲ್ಲಿ ಗುರುತಿಸ್ಕೊಂಡಾಗ ಕುಟುಂಬ ಕೂಡ ಅಷ್ಟೇ ಪಾತ್ರವನ್ನು ವಹಿಸತ್ತೆ. ಕುಟುಂಬವು ಕೂಡ ಸಮಯವನ್ನು ನೀವು ಕೊಡ್ಬೇಕಾಗುತ್ತೆ. ಅವರು ಕೂಡ ನಿಮ್ಮನ್ನ ಅರ್ಥ ಮಾಡ್ಕೊಂಡು ನಿಮ್ಗೆ ಒಂದು ಸಾರ್ವಜನಿಕ ಜೀವನದಲ್ಲಿ ಅವರು ಕೂಡ ಹೆಲ್ಪ್ ಅಂದ್ರೆ ಕೆಲವೊಂದು ಹಲವಾರು ವಿಚಾರಗಳನ್ನ ಇದು ಮಾಡ್ಬೇಕಾಗತ್ತೆ. ಹಾಗೆ ನಿಮ್ಮ ಒಂದು ಕುಟುಂಬ ನಿಮ್ಮ ಬೆನ್ನೆಲುಬಾಗಿ ಯಾವ ರೀತಿಯಾಗಿ ನಿಂತಿದೆ?
ಖಂಡಿತ ನನಗೆ ನನ್ನ ತಾಯಿ, ನನ್ನ ಅಣ್ಣ ತಮ್ಮಂದರು, ನನ್ನ ಹೆಂಡತಿ ಇವರೆಲ್ಲ ಅತ್ಯುತ್ತಮವಾದ ಸಹಕಾರವನ್ನು ನೀಡ್ತಾರೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಸಹ ಮಾಡಿ, ನಾವು ನಿಮ್ಮ ಒಟ್ಟಿಗಿದ್ದೇವೆ ಅಂತ ಹೇಳಿ. ಹಾಗಾಗಿ ಸುಖಿ ಸಂಸಾರದಲ್ಲಿ ಇವತ್ತು ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀನಿ ಅಂತ ನನ್ನ ಭರವಸೆ.
ಓಕೆ, ಹೇಮಂತ್ ಶೆಟ್ಟಿ ಅವರೇ, ಇಷ್ಟು ವರ್ಷದ ಒಂದು ಸಾರ್ವಜನಿಕ ಜೀವನದಲ್ಲಿ ಅದರಲ್ಲೂ ಪ್ರಮುಖವಾಗಿ ಎಲ್ಲದರಲ್ಲೂ ಕೂಡ ನೀವು ಯಶಸ್ಸನ್ನು ಕಂಡಿದ್ದೀರಾ. ರಾಜಕೀಯವಾಗಿ ಎಲ್ಲೂ ಒಂದು ಕಡೆ ಹೇಮಂತ್ ಶೆಟ್ಟಿ ಅವರಿಗೆ ಅವಕಾಶಗಳಿಂದ ವಂಚಿತರಾಗ್ತಾರೋ ಅನ್ನೋ ಒಂದು ಮಾತು ಕಂಡು ಬರ್ತಾ ಇದೆ. ಅದಕ್ಕೆ ಪೂರಕ ಎಂಬಂತೆ ಯಾವುದೇ ರೀತಿಯ ಹುದ್ದೆಗಳು ಕೂಡ ಬಿಜೆಪಿ ಪಕ್ಷದಲ್ಲಿ ನಿಮಗೆ ಸಿಕ್ಕಿಲ್ಲ. ಎಲ್ಲರೂ ಒಂದ್ ಕಡೆ ಬೇಜಾರಿದೆಯಾ, ಇಷ್ಟು ವರ್ಷ ನಾನು ದುಡಿದ್ರು ಕೂಡ ಯಾವುದೇ ರೀತಿಯ ಪಕ್ಷದಲ್ಲಿ ನನಗೆ ಹುದ್ದೆ ಸಿಗ್ತಾ ಇಲ್ಲ, ನನ್ನ ನಾಯಕರುಗಳು ಗುರುತಿಸ್ತಾ ಇಲ್ಲ ಅನ್ನೋ ಒಂದು ಮನಸ್ಸಿಗೆ ಏನಾದ್ರು ಬೇಜಾರಿದ್ಯಾ?
ಸರ್ವಸಾಮಾನ್ಯ. ಯಾವುದೇ ಒಬ್ಬ ವ್ಯಕ್ತಿಯು ಒಂದು ಕ್ಷೇತ್ರದಲ್ಲಿ ಅತಿಯಾಗಿ ಆ ಕ್ಷೇತ್ರದ ಬಗ್ಗೆ ಕಾಳಜಿನ ವಹಿಸ್ಕೊಂಡಾಗ ಅವನ್ನ ಗುರುತಿಸ್ಲಿಲ್ಲದಾಗ ಒಂದು ಮನಸ್ಸಿಗೆ ಆಗುವಂಥ ಬೇಜಾರು ಸಹಜ. ಹಾಗೆ ನನ್ನ ಒಂದು ಇನ್ನೂ ಒಂದು ಭರವಸೆ, ಎಲ್ಲೋ ನಮ್ಮ ನಾಯಕರು ಮುಂದಿನ ದಿನದಲ್ಲಿ ಒಳ್ಳೆಯ ಹುದ್ದೆ ನೀಡಬಹುದು ಅನ್ನೋ ಒಂದು ಭರವಸೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಈಗಲೂ ಕೂಡ ನಿರೀಕ್ಷೆ ಇದೆಯಾ ಬಿಜೆಪಿ ಪಕ್ಷದವರು ಮುಂದಿನ ದಿನಗಳಲ್ಲೂ ಕೂಡ ನನ್ನ ಗುರುತಿಸ್ತಾರೆ ಅಥವಾ ಯಾವ್ದಾದ್ರು ಒಂದು ಹುದ್ದೆ ಸಿಗತ್ತೆ ಅನ್ನುವ ಭರವಸೆ ಈಗಲೂ ಕೂಡ ಇದೆಯಾ?
ಖಂಡಿತ ಬಿಜೆಪಿ ನಾಯಕರ ಪಕ್ಷ ಅಲ್ಲ, ಕಾರ್ಯಕರ್ತರ ಪಕ್ಷ. ಹಾಗಾಗಿ ನೀವು ನೋಡ್ಬೋದು, ಕಾರ್ಯಕರ್ತರು ಕೆಳಮಟ್ಟದ ಕಾರ್ಯಕರ್ತರಿಗೆ ಉನ್ನತ ಹುದ್ದೆಯನ್ನು ನೀಡಿದಂತಹ ಎಷ್ಟೋ ನೈಜ ಘಟನೆಗಳಿವೆ. ಹಾಗಾಗಿ ಕಾರ್ಯಕರ್ತರ ಪಕ್ಷ ಆಗಿರೋದ್ರಿಂದ ಮುಂದಿನ ದಿನದಲ್ಲಿ ಎಲ್ಲೋ ಒಂದು ಗುರುತಿಸ್ತಾರೆ ಅನ್ನೋ ಒಂದು ಭರವಸೆ ನನ್ನಲ್ಲಿದೆ.
ಏನಾದ್ರೂ ಮುಂದಿನ ದಿನಗಳಲ್ಲಿ ಹೇಮಂತ್ ಶೆಟ್ಟಿ ಅವರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡುವ ಅಥವಾ ಯಾವ್ದಾದ್ರು ತಾಲೂಕ್ ಪಂಚಾಯತ್ ಅಥವಾ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಏನಾದ್ರೂ ಇದೆಯಾ?
ಇಲ್ಲ, ಹಾಗೇನಿಲ್ಲ. ಯಾವುದೇ ತರದ ಆ ತರದ ನಿರೀಕ್ಷೆಗಳನ್ನು ನಾನು ಇವತ್ತುವರೆಗೆ ಇಟ್ಕೊಂಡಿಲ್ಲ.
ಓಕೆ, ಹೇಮಂತ್ ಶೆಟ್ಟಿ ಅವರೇ, ಒಂದು ಸುದೀರ್ಘವಾದ ಸಾರ್ವಜನಿಕ ಜೀವನ, ರಾಜಕೀಯ, ಸಾಂಸ್ಕೃತಿಕ, ಸಾರ್ವಜನಿಕ, ಧಾರ್ಮಿಕ, ಕ್ರೀಡೆ ಎಲ್ಲಾ ಕಡೆಯೂ ಕೂಡ ನೀವು ಗುರುತಿಸ್ಕೊಂಡಿರುವಂತದ್ದು. ಕೊನೆಯದಾಗಿ ಒಂದು ಬಾರಿ ಎಲ್ಲವನ್ನ ಮೆಲುಕಾಕ್ ನೋಡಿದ್ರೆ ಹೇಗನ್ಸುತ್ತೆ?
ಚೆನ್ನಾಗಿದೆ. ಏಳು ಬೀಳುಗಳು ಜೀವನದಲ್ಲಿ ಸಹಜ. ಹಾಗಾಗಿ ಎಲ್ಲವನ್ನೂ ಸಮವಾಗಿ ನಿಭಾಯಿಸ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಅಂತಲ್ಲ, ಎಲ್ಲರೊಡನೆ, ಸ್ನೇಹಿತರೊಡನೆ, ಎಲ್ಲರೊಡನೆ ಒಳ್ಳೆಯ ಬಾಂಧವ್ಯವನ್ನು ಹೊಂದ್ಕೊಂಡು ಒಳ್ಳೆ ರೀತಿಯಲ್ಲಿ ಜೀವನನ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಹಾಗೆ ಇನ್ನೊಂದು ಹೇಳಬೇಕು ಅಂದ್ರೆ, ಒಂದಷ್ಟು ಮಕ್ಕಳಿಗೆ ಸಹ ನಾನು ಯಾರಿಗೂ ತಿಳಿಸ್ದಾಗೆ ಅವರ ವಿದ್ಯಾಭ್ಯಾಸಕ್ಕೂ ಸಹ ಸಹಕಾರವನ್ನು ಮಾಡ್ತಾ ಬರ್ತಾ ಇದ್ದೀನಿ ಹಲವಾರು ವರ್ಷಗಳಿಂದ. ಹಾಗಾಗಿ ಕೆಲವು ಮಕ್ಕಳುಗಳು ವಿದ್ಯಾಭ್ಯಾಸಕ್ಕೆ ತೊಂದರೆ ಆದಾಗ ನಮ್ಮಲ್ಲಿ ಬಂದಾಗ, ಇಲ್ಲ ಮದುವೆಗೆ ತೊಂದರೆ ಆದಾಗ ಬಂದಾಗ ನಮ್ಮಲ್ಲಾದಂಥ ಸಹಕಾರವನ್ನು ಹಲವಾರು ವರ್ಷಗಳಿಂದ ನೀಡ್ತಾ ಬರ್ತಾ ಇದ್ದೀನಿ.
ಓಕೆ, ಹೇಮಂತ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಕಸ್ಬಾ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿಚಾರ ಆಗಿರ್ಬೋದು, ಕೊಪ್ಪ ತಾಲೂಕು ಕನ್ನಡ ಜಾನಪದ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರ, ಜೆಸಿಯ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆಗಳಾಗಿರ್ಬೋದು, ಕಪಿಲೇಶ್ವರ ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಬಿಜೆಪಿ ಪಕ್ಷದ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಗೆ ಕೆಲವೊಂದು ಅವಕಾಶಗಳು ವಂಚಿತವಾದ ವಿಚಾರ ಆಗಿರ್ಬೋದು, ಒಟ್ಟಾರೆಯಾಗಿ ಸುದೀರ್ಘವಾಗಿ ನಿಮ್ಮ ಒಂದು ಸಾರ್ವಜನಿಕ ಜೀವನದ ಕುರಿತಾಗಿ ಹಲವಾರು ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕಂದ್ರೆ ನಿಮ್ಮ ಮಾಧ್ಯಮನ ನಾನು ಬಹಳ ಫಾಲೋ ಮಾಡ್ತೀನಿ. ಯಾಕಂದ್ರೆ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ. ಯಾಕಂದ್ರೆ ಎಲ್ಲವನ್ನೂ ಸರಿ ಇದ್ದವರೇ ಸಹ ಸೋಮಾರಿಯಾಗಿ ಕೂತಾಗ ನೀವು ಇಡೀ ಸಮಾಜಕ್ಕೆ ಒಂದು ಮಾದರಿಯಾಗಿ ನಿಂತಿದ್ದೀರಿ. ಹಾಗಾಗಿ ನಿಮಗೆ ಮೊದಲನೇದಾಗಿ ನಮ್ಮೆಲ್ಲರ ಪರವಾಗಿ ನಿಮಗೊಂದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದ್ರೆ ಬೆನ್ ಬಿಡದ ಬೇತಾಳ ಅನ್ನೋ ತರ ನಿಮ್ಮನ್ನ ಕರಿಬಹುದೇನೋ. ಯಾಕೆಂದ್ರೆ ಹಿಡಿದ ಕೆಲಸವನ್ನ ಅಚ್ಚುಕಟ್ಟಾಗಿ ಮುಗಿಸ್ದೆ ನೀವು ಬಿಡುವಂತಹ ಜಾಯಮಾನ ನಿಮ್ಮದಲ್ಲ ಅಂತ ನನ್ನ ಭರವಸೆ. ಯಾಕೆಂದ್ರೆ ಯಾವುದೇ ಕೆಲಸ ಆಗಲಿ, ಒಮ್ಮೆ ಆ ಕೆಲಸವನ್ನು ಹಿಡಿದ್ರೆ ಅದನ್ನ ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಿ. ಹಾಗೂ ನನಗೆ ಇನ್ನೂ ಒಂದು ಸಂತೋಷ ಅಂದ್ರೆ, ಈ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ ನೀವು, ಈ ರಾಜ್ಯಕ್ಕೆ ಸೀಮಿತವಾಗಿದ್ದೀವಿ. ಎಲ್ಲ ಕಡೆನೂ ಸಹ ತೆರಳಿ ಪ್ರತಿಯೊಬ್ಬರನ್ನ ಸಂದರ್ಶನ ಮಾಡ್ತಿದ್ದೀರಿ. ಹಾಗೂ ಒಂದೇ ಜಾತಿಗೆ ಸೀಮಿತವಾಗಲಿಲ್ಲ ತಾವು, ಎಲ್ಲ ಕೆಳವರ್ಗದವರಿಂದ ಹಿಡಿದು ಮೇಲ್ವರ್ಗದವರೆಗೂ ಹಾಗೂ ಈ ಕ್ಷೇತ್ರದಲ್ಲಿ ಅಲ್ಲ, ಈ ಸಮಾಜದಲ್ಲಿ ಅತ್ಯುತ್ತಮ ಸಾಧನೆ ತೋರಿದಂತ ಎಲ್ಲ ಗಣ್ಯರನ್ನ ಹೋಗಿ ಸಂದರ್ಶನ ಮಾಡಿದಿರಿ. ಹಾಗೆ ಇನ್ನೂ ಒಂದು ಅದರಲ್ಲಿ ವಿಶೇಷ ಅಂದ್ರೆ, ನನಗೆ ನಿಮ್ಮ ಮಾಧ್ಯಮಕ್ಕೆ ಎಲ್ಲೂ ಸಹ ಹಣ ಅಪೇಕ್ಷೆಯನ್ನ ನೀವು ಇವತ್ತುವರೆಗೂ ಪಡೆದಿದ್ದು ಕೇಳಿದ್ದು ಸಹ ಇಲ್ಲ. ಹಾಗಾಗಿ ಆ ಭಗವಂತ ನಿಮ್ಮ ಈ ವಾಹಿನಿನ ಇನ್ನೂ ಅತ್ಯುತ್ತಮ ಎತ್ತರಕ್ಕೆ ಕೊಂಡೊಯ್ಲಿ, ನಿಮ್ಗೆ ಅತ್ಯುತ್ತಮ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ.
Thank you sir. Hemanth Shetty ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಹಲವಾರು ವಿಚಾರಗಳ ಕುರಿತು ಸುದೀರ್ಘ ಚರ್ಚೆ ಆಗೋದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಕಸಬಾ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಕೊಪ್ಪ ತಾಲೂಕು ಕನ್ನಡ ಜಾನಪದ ಪರಿಷತ್ತಿನ ನೂತನ ಅಧ್ಯಕ್ಷರು, ಕೊಪ್ಪ ತಾಲೂಕು ಜೆಸಿಯ ಮಾಜಿ ಅಧ್ಯಕ್ಷರು, ಕಪಿಲೇಶ್ವರ ಸೇವಾ ಸಮಿತಿಯ ಹಾಲಿ ಅಧ್ಯಕ್ಷರು, ಹಾಗೆ ಹಲವಾರು ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಜೀವನದಲ್ಲಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಹೇಮಂತ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.